ಹಾಸನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಣಕಹಳೆಯನ್ನ ಮೊಳಗಿಸಲಿದ್ದಾರೆ. ಬೆಂಗಳೂರಿನಿಂದ ಹಾಸನಕ್ಕೆ ಆಗಮಿಸಿದ್ದಾರೆ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್. ಜನಕಲ್ಯಾಣ ಸಮಾವೇಶಕ್ಕೆ ಜನಸಾಗರವೇ ಹರಿದು ಬರ್ತಾ ಇದೆ. ಬೆಳಗ್ಗೆ ವೇದಿಕೆ ಖಾಲಿ ಇದ್ದಾಗಿನಿಂದ ಈಗ ಜನರು ಬರೋವರೆಗೂ ಕೂಡ ನೀವು ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ, ಹೇಗೆ ಜನಜಂಗುಳಿ ಹೆಚ್ಚಾಗ್ತಾ ಇದೆ ಅಂತ. ವಿವಿಧ ಜಿಲ್ಲೆಗಳಿಂದ ಜನಸಾಗರವೇ ಹರಿದು ಬರ್ತಾ ಇದೆ. ಎಲ್ಲೆಲ್ಲೂ ಕೂಡ ಈಗ ಫ್ಲೆಕ್ಸ್ ಮತ್ತು ಬ್ಯಾನರ್ಗಳು ರಾರಾಜಿಸುತ್ತಾ ಇವೆ. ಜಿಲ್ಲೆ ಜಿಲ್ಲೆಗಳಿಂದ ಸಿದ್ದರಾಮಯ್ಯನವರ ಅಭಿಮಾನಿಗಳು ಆಗಮಿಸ್ತಾ ಇದ್ದಾರೆ. ಆಸನಗಳಲ್ಲಿ ಅಂದ್ರೆ ವೇದಿಕೆಯ ಮುಂಭಾಗದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಆಸನಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಆ ಪ್ರತಿಯೊಂದು ಚೇರ್ ಮೇಲೂ ಕೂಡ ಸಿದ್ದರಾಮಯ್ಯನವರ ಫೋಟೋಗಳನ್ನ ಇಡಲಾಗಿದೆ. ಬಂದಂತ ಜನರು ಆ ಚೇರ್ನಲ್ಲಿ ಕುಳಿತುಕೊಂಡ್ಮೇಲೆ ಆ ಫೋಟೋವನ್ನ ಹಿಡ್ಕೊಂಡು ಕೂರ್ತಾರೆ. ಆ ದೃಶ್ಯಗಳನ್ನ ಕೂಡ ನಾವು ನಿಮಗೆ ತೋರಿಸ್ತೇವೆ. ಈಗಾಗಲೇ ಈ ಸಿದ್ದರಾಮಯ್ಯನವರ ಅಹಿಂದ ಸಮಾವೇಶ ಅಂತ ಮೊದಲು ಕರೆಯಲಾಗ್ತಾ ಇತ್ತು, ಬಳಿಕ ಸ್ವಾಭಿಮಾನಿ ಸಮಾವೇಶ ಅಂತ ಆಯ್ತು. ಅದೆಲ್ಲ ಬಿಟ್ಟು ಈಗ ಪಕ್ಷದ ಚಿಹ್ನೆಯ ಅಡಿಯಲ್ಲಿ ಸಮಾವೇಶ ಮಾಡಬೇಕು ಅಂತ ಜನಕಲ್ಯಾಣ ಅನ್ನುವಂಥ ಹೆಸರಿನಲ್ಲಿ ಸಮಾವೇಶ ನಡೀತಾ ಇದೆ. ಹೆಸರು ಬದಲಾಗಿರ್ಬೋದು, ಬಟ್ ಸಿದ್ದರಾಮಯ್ಯನವರ ಬಗ್ಗೆ, ಅವರ ಅಭಿಮಾನದ ಬಗ್ಗೆ ಇರುವಂತ ಉತ್ಸಾಹ ಹಾಗೇ ಇದೆ. ಸಿದ್ದರಾಮಯ್ಯನವರ ಅಭಿಮಾನಿಗಳು ಬೇರೆ ಬೇರೆ ಜಿಲ್ಲೆಗಳಿಂದ ಬರುವಂತ ಸಂದರ್ಭದಲ್ಲಿ ಫೋಟೋ ಹಿಡ್ಕೊ ಬಂದಿದ್ದಾರೆ. ಜೊತೆಗೆ ಈಗ ಆಸನಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಪ್ರತಿಯೊಂದು ಆಸನದಲ್ಲೂ ಕೂಡ ಸಿದ್ದರಾಮಯ್ಯನವರ ಫೋಟೋವನ್ನ ಇಡಲಾಗಿತ್ತು. ಆ ಫೋಟೋಗಳನ್ನ ಜನರು ಹಿಡಿದುಕೊಂಡು ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಸನ ಅಂತ ಬಂದಾಗ ಇಲ್ಲಿವರೆಗೂ ಕೂಡ ಜೆಡಿಎಸ್ನ ಭದ್ರ ಕೋಟೆಯಾಗಿ ಗುರುತಿಸ್ಕೊಂಡಿತ್ತು. ಆ ಭದ್ರ ಕೋಟೆಯಲ್ಲಿ congress ಈಗ ಕಾಲಿಟ್ಟಿದೆ. ಇಲ್ಲಿ ನಮ್ಮ ಪ್ರಾಬಲ್ಯವನ್ನ ಹೆಚ್ಚಿಸ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ congress ನ ನಾಯಕರು ಸಜ್ಜಾಗಿದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚು ಸಚಿವರಿರ್ಬೋದು, C M Siddaramaiah, D C M D K Shivakumar ಸೇರಿದಂತೆ ಅನೇಕ ಶಾಸಕರು, ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದಾವಣಗೆರೆಯಲ್ಲಿ ನಡೆದಂಥ ಸಿದ್ದರಾಮೋತ್ಸವ ಕಾರ್ಯಕ್ರಮ ನಿಮಗೆ ನೆನಪಿರ್ಬೋದು. ಅದೇ ಮಟ್ಟದಲ್ಲಿ, ಅಷ್ಟು ದೊಡ್ಡ ಮಟ್ಟದಲ್ಲಿನೇ ಈ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಹೆಸರು ಬದಲಾಗಿರ್ಬೋದು, ಜನ ಕಲ್ಯಾಣ ಸಮಾವೇಶ ಅಂತ ಪಕ್ಷದ ವತಿಯಿಂದ ನಡೀತಾ ಇರುವಂತ ಸಮಾವೇಶ ಅಂತ, ಬಟ್ ಸಿದ್ದರಾಮಯ್ಯನವರ ಅಭಿಮಾನಿಗಳೇನಿದ್ದಾರೆ ಹೆಚ್ಚು ಹೆಚ್ಚಾಗಿ ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ. ಆ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಈಗಾಗಲೇ ವೇದಿಕೆ ಕೂಡ ಸಜ್ಜಾಗಿದೆ. ಸಿಎಂ ಸಿದ್ದರಾಮಯ್ಯನವರು, D C M D K Shivakumar ಅವರು ಕೂಡ ಈಗಾಗಲೇ ಎಚ್ ಎ ಎಲ್ ಏರ್ಪೋರ್ಟ್ನಿಂದ ಬೆಂಗಳೂರಿನಿಂದ ಹಾಸನಕ್ಕೆ ಈಗಾಗಲೇ ಆಗಮಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೇದಿಕೆಯನ್ನು ಕೂಡ ವೇದಿಕೆ ಮೇಲೂ ಕೂಡ ಬರ್ತಾರೆ. ಕಾರ್ಯಕ್ರಮಕ್ಕೆ ಚಾಲನೆ ಕೂಡ ಕೊಡ್ಲಾಗುತ್ತೆ. ಈಗಾಗಲೇ ಒಂದು ಕಿರು ಹೊತ್ತಿಗೆಯನ್ನ ಕೂಡ ರಿಲೀಸ್ ಮಾಡಿದ್ದಾರಂತೆ. ಮುಡಾಗೆ ಸಂಬಂಧಪಟ್ಟಂತೆ ಒಂದಷ್ಟು ಆರೋಪಗಳು ಬರ್ತಾ ಇದ್ವಲ್ಲ, ಅದೆಲ್ಲದಕ್ಕೂ ಸ್ಪಷ್ಟನೆ ಕೊಡುವಂತ ರೀತಿಯಲ್ಲಿ ಒಂದಷ್ಟು ಕಿರು ಹೊತ್ತಿಗೆಯನ್ನ ಅಲ್ಲಿ ರಿಲೀಸ್ ಮಾಡಿದ್ದಾರಂತೆ. ಅವುಗಳನ್ನ ಕೂಡ ಹಿಡಿದುಕೊಂಡು ಆ ಸಿದ್ದರಾಮಯ್ಯನವರ ಅಭಿಮಾನಿಗಳಲ್ಲಿ ಓಡಾಡ್ತಾ ಇದ್ದಾರೆ. ಈಗಾಗಲೇ ಕಾರ್ಯಕ್ರಮಕ್ಕೆ ಬೇಕಾದಂತ ಎಲ್ಲಾ ಸಿದ್ಧತೆಗಳು ಆಗಿದೆ. ಕೆ ಎನ್ ರಾಜಣ್ಣ ಅವರ ನೇತೃತ್ವದಲ್ಲಿ ಆಗಿರುವಂತ ಸಿದ್ಧತೆ. ಈಗ ಅಲ್ಲಿನ ಸಂಸದ ಇರ್ಬೋದು, ಹಾಸನದ ಸಂಸದ ಶ್ರೇಯಸ್ ಪಟೇಲ್ ಸೇರಿದಂತೆ ಅನೇಕರು ಕೂಡ ಈ ಒಂದು ಕಾರ್ಯಕ್ರಮದ ಜವಾಬ್ದಾರಿಯನ್ನ ಹೊತ್ಕೊಂಡಿದ್ದಾರೆ. ಯಶಸ್ವಿಯಾಗಿ ನಡೆಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಕಾರ್ಯಕ್ರಮಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ.
ಚಲನಚಿತ್ರ ಸಂಗೀತ ನಿರ್ದೇಶಕರು.
ಕೇಳಿದ್ರೆ ಏನ್ ನಮ್ಮ ಮೇಲೆ ದೊಡ್ಡ ಉಪಕಾರ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಉಪಕಾರ ನಾವು ಮಾಡ್ತಾ ಇಲ್ಲ. ಬಿಜೆಪಿಗೆ ಮತ್ತೆ ನಮಗೆ ವ್ಯತ್ಯಾಸ ಏನು ಅಂದ್ರೆ, ಕಾಂಗ್ರೆಸ್ನವ್ರು ಏನ್ ಹೇಳ್ತೀವಿ, ನಿಮ್ ದುಡ್ಡು ನಿಮ್ ಜೇಬ್ನಲ್ಲಿ ಇರ್ಬೇಕು. ಆದ್ರೆ ಬಿಜೆಪಿ ಜೆಡಿಎಸ್ ಅವ್ರು ಏನ್ ಹೇಳ್ತಾರೆ, ನಿಮ್ಮ ದುಡ್ಡು ಅವ್ರ ಜೇಬ್ನಲ್ಲಿ ಇರ್ಬೇಕು ಅಂದ್ಬಿಟ್ಟು. ಇಷ್ಟೇ ವ್ಯತ್ಯಾಸ ನಮ್ಗೆ ಅವರಿಗೆ. ನಾವು ಸಮಾಜಕ್ಕೋ ಜೋಡೋ ಜೋಡೋ ಅಂತೀವಿ, ಅವರು ಸಮಾಜಕ್ಕೋ ತೋಡೋ ತೋಡೋ ಅಂತಾರೆ. ಆದ್ರಿಂದ ಬಂಧುಗಳೇ, ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಏನ್ ನಮ್ ಸರ್ಕಾರ ನಡೀತಾ ಇದೆ, ಇದು ನಿಮ್ಮ ಪರವಾಗಿ ನಡೀತಾ ಇದೆ. ಇದು ಆಳುವ ಸರ್ಕಾರ ಅಲ್ಲ, ಇದು ಆಲಿಸುವ ಸರ್ಕಾರ, ಬಡವರ ಪರವಾಗಿರುವಂತ ಸರ್ಕಾರ, ಸಂವಿಧಾನದ ಪರವಾಗಿರುವಂತ ಸರ್ಕಾರ. ಇವತ್ತು ನಮ್ಮ ಮೇಲೆ ಯಾವುದೇ ಆರೋಪ ಇರಲಾರ್ದ ಕಾರಣ ಇವತ್ತು ಬಿಜೆಪಿ ಅವರು ಮತ್ತೆ ಜೆಡಿಎಸ್ ಅವರು ಹೋಗಿ ಮೋದಿ ಅವರಿಗೆ ಮತ್ತೆ ಅಮಿತ್ ಶಾ ಅವರಿಗೆ ಕೈಕಾಲು ಬಿದ್ದುಬಿಟ್ಟು C B I, I T, E D, governor ಕಚೇರಿಗಳು ಕೂಡ ಇವತ್ತು ಬಿಜೆಪಿ ಕಚೇರಿಯಾಗಿ ಉಪಯೋಗ ಮಾಡ್ಕೋತಾ ಇದ್ದಾರೆ. ಅವರು ಹತಾಶರಾಗ್ಬಿಟ್ಟಿದ್ದಾರೆ. ಆದ್ರಿಂದ ನಾವು ಎಚ್ಚೆತ್ಕೋಬೇಕಾಗಿದೆ. ಸುಮ್ನೆ ನಾವು ಮೈ ಮರೆಯ ಮರೆಯಕ್ಕಾಗೋದಿಲ್ಲ. ಇನ್ನ ಸಂವಿಧಾನದ ಆಶಯಗಳನ್ನು ನಾವು ಅನುಷ್ಠಾನಕ್ಕೆ ತರಬೇಕಾಗಿದೆ. ದಯವಿಟ್ಟು ತಾವು ತಿಳ್ಕೋಬೇಕು, ಮುಂಬರುವ ದಿನಗಳಲ್ಲಿ ಇವ್ರು ಇನ್ನ ಜಾಸ್ತಿ ಮಾಡ್ತಾರೆ C B I, I T, E D. ಮೊನ್ನೆ ಚನ್ನಪಟ್ಟಣ ಚುನಾವಣೆಯಲ್ಲಿ ಇಲ್ಲೇ ಇದೇ ನಿಮ್ಮ ಹಾಸನಿನ ಸರ್ವಾಧಿಕಾರಿಗಳು, ನಿಮ್ಮ ಹಾಸನ್ನಲ್ಲಿರುವಂತ ಮಾಜಿ ಎಂ ಎಲ್ ಎಗಳು, ಮಾಜಿ ಸಂಸದರು ಬಂದು ಏನಂದ್ರು, congress ಪಕ್ಷವನ್ನ, congress ಸರ್ಕಾರವನ್ನ ಕರ್ನಾಟಕದಿಂದ ಕಿತ್ತು ಬಿಸಾಕ್ತೀನಿ ಅಂದವರು. ನನ್ನ ಸಲಹೆ ಏನೇ ನಿಮ್ಗೆ, ದಯವಿಟ್ಟು ಕರ್ನಾಟಕದ ಬಗ್ಗೆ ಚಿಂತೆ ಮಾಡಬೇಡಿ, ಕನ್ನಡಿಗರ ಬಗ್ಗೆ ಚಿಂತೆ ಮಾಡಬೇಡಿ. ಕನ್ನಡಿಗರು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ, ಗ್ಯಾರಂಟಿ ಪರವಾಗಿ ಆಶೀರ್ವಾದ ಮಾಡಿದ್ದಾರೆ, ನಾವ್ ನೋಡ್ಕೋತೀವಿ. ದಯವಿಟ್ಟು ನೀವು ನಿಮ್ ಮನೆ ಮಕ್ಳಿಗೆ ನೋಡ್ಕೊಳ್ಳಿ ಫಸ್ಟ್. ನಿಮ್ ಮನೆ ಮಕ್ಳು ಯಾರಿದಾರಲ್ಲ, ಇಡೀ ಹಾಸನ ಮಹಿಳೆಯರಿಗೆ ಅತ್ಯಾಚಾರ ಮಾಡಿದಾರಲ್ಲ, ಅದ್ರ ಬಗ್ಗೆ ಮಾತಾಡ್ತೀರಾ? ಅದ್ರ ಬಗ್ಗೆ ಮಾತಾಡೋ ದಮ್ಮು ತಾಕತ್ತು ಇವರಿಗಿಲ್ಲ. ಆದ್ರೆ ಬಂದು ಇಲ್ಲಿ ಮಾತ್ರ ಕರ್ನಾಟಕದ ಬಗ್ಗೆ ಉಪದೇಶ ಮಾಡ್ತಾರೆ. ಆದ್ರಿಂದ ನಾನೇನ್ ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಈಗಾಗಲೇ ನಾರಾಯಣ ಸ್ವಾಮಿ ಅವರು ಬಂದು ಪಕ್ಕದಲ್ಲಿ ನಿಂತ್ಬಿಟ್ಟಿದ್ದಾರೆ. ದಯವಿಟ್ಟು ನಾನು ಕಳಕಳಿಯ ವಿನಂತಿ, ಸಂವಿಧಾನವನ್ನು ನಾವು ಉಳಿಸ್ಬೇಕು, ಬೆಳೆಸ್ಬೇಕು ಅಂದ್ರೆ, ನಮ್ಗೆ ಒಂದು ಸ್ವಾಭಿಮಾನದ ಬದುಕು ನಾವು ಕಾಣ್ಬೇಕಂದ್ರೆ ನಿಮ್ಮ ಆಶೀರ್ವಾದ ಸದಾ congress ಪಕ್ಷದ ಮೇಲೆ ಇರ್ಬೇಕು, congress ಸರ್ಕಾರದ ಮೇಲೆ ಇರ್ಬೇಕು, ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಇರ್ಬೇಕು, ಸಿದ್ದರಾಮಯ್ಯನವ್ರ ಮೇಲೆ ಇರ್ಬೇಕು, ಖರ್ಗೆ ಸಾಹೇಬ್ರ ಮೇಲೆ ಇರ್ಬೇಕು ಅಂತ ತಮ್ಮ ಹತ್ರ ಕೇಳ್ಕೊಳ್ಳುತ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.